ಎಲ್ಲರಿಗೂ ಸುಸ್ವಾಗತ. ಈ ಹಿಂದಿನ ವಿಡಿಯೋದಲ್ಲಿ ನಾವು FLN ಹಾಗೂ ಸೇತುಬಂಧಕ್ಕೆ ಸಂಬಂಧಪಟ್ಟಂತೆ ಸಂಪೂರ್ಣ ಮಾಹಿತಿಯನ್ನು ಸುತ್ತೋಲೆಯನುಸಾರ ತಿಳಿದುಕೊಂಡ್ವು. ಹಾಗೆಯೇ ಆನಂತರದ ವಿಡಿಯೋಗಳಲ್ಲಿ ನಲಿಕಲಿಗೆ ಸಂಬಂಧಪಟ್ಟಂತೆ ವಿದ್ಯಾಪ್ರವೇಶ ಹಾಗೂ ಸೇತುಬಂಧಗಳನ್ನು ಮಾಡುವ ರೀತಿ ಹಾಗೂ FLNಗೆ ಸಂಬಂಧಪಟ್ಟಂತೆ 17 ಲಕ್ಷ್ಯಗಳ ಬಗ್ಗೆ ಚರ್ಚೆಯನ್ನು ಮಾಡಿದ್ವು. ಈ ಎಲ್ಲ ವಿಡಿಯೋಗಳನ್ನು, ಅಂದರೆ ಮಾಹಿತಿ ವಿನಿಮಯವನ್ನು ಇಲಾಖೆಯ ಸುತ್ತೋಲೆ ಹಾಗೂ ಆದೇಶಗಳ ಅನುಸಾರವೇ ನಾವು ಚರ್ಚಿಸಿದ್ದೇವೆ. ಆದರೆ ಕೆಲವು ಚಾನೆಲ್ಗಳಲ್ಲಿ ಇಲಾಖೆಯ ಆದೇಶ ಹಾಗೂ ಆಶಯಕ್ಕೆ ವ್ಯತಿರಿಕ್ತವಾಗಿ 2 ಮತ್ತು 3ನೇ ತರಗತಿಗೆ ಸೇತುಬಂಧವನ್ನು ಮಾಡುವ ವಿಧಾನವನ್ನು ತಿಳಿಸಲಾಗುತ್ತಿದ್ದು, ಈ ಬಗ್ಗೆ ಇಲಾಖೆಯೂ ಸಹ ಗಮನಿಸಿದ್ದು, ಈ ಬಗ್ಗೆ ತಕ್ಷಣವೇ ಕ್ರಮವಹಿಸುವಂತೆ, ಅಂದರೆ ಸುತ್ತೋಲೆಯನುಸಾರವೇ ಕ್ರಮವಹಿಸುವಂತೆ ಮಿಂಚಂಚೆಯನ್ನು ಕಳುಹಿಸಿರುವುದು ತಿಳಿದಿರಬಹುದು. ಹೀಗಾಗಿ ಸಂಪೂರ್ಣವಾಗಿ ಅಧಿಕೃತ ಮಾಹಿತಿಗಳನ್ನು ನೀಡುವ ವಿಡಿಯೋಗಳನ್ನೇ ವೀಕ್ಷಿಸಿ. ಉದಾಹರಿಸುವ ಕೆಲವು ಚಟುವಟಿಕೆಗಳು ಅನುಭವಾತ್ಮಕ, ಸೃಜನಾತ್ಮಕ ಹಾಗೂ ಸಲಹಾತ್ಮಕವಾಗಿ ಮಾತ್ರ ಪರಿಗಣಿಸಿ. ಅಂತಿಮವಾಗಿ ನಿಮ್ಮ ಸಕ್ಷಮ ಪ್ರಾಧಿಕಾರದ ತಕ್ಷಣದ ಅಧಿಕಾರಿಗಳು ನೀಡುವ ಮಾರ್ಗದರ್ಶನವೇ ಅಂತಿಮ ಹಾಗೂ ಅನುಪಾಲನೀಯ. ಆದೇಶದ ಯಾವುದೇ ಸಾಲುಗಳನ್ನು ಬಿಡಿಬಿಡಿಯಾಗಿ ನೋಡದೆ ಇಡಿಯಾಗಿ ನೋಡಿ. ಹಾಗೆಯೇ ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಿಸಿ. ಈ ಹಿಂದೆ ತಿಳಿಸಿದಂತಹ ಎಲ್ಲ ವಿಡಿಯೋಗಳ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿದ್ದು, ಆ ಎಲ್ಲ ವಿಡಿಯೋಗಳನ್ನು ವೀಕ್ಷಿಸಿ ಆನಂತರವೇ ಈ ವಿಡಿಯೋವನ್ನು ವೀಕ್ಷಿಸಿದರೆ ಸಂಪೂರ್ಣವಾಗಿ ಅರ್ಥವಾಗುತ್ತದೆ. ಬನ್ನಿ ಈಗ ಆರಂಭಿಕ ಸಾಕ್ಷರತೆ ಮತ್ತು ಸಂಖ್ಯಾಜ್ಞಾನ ಅಂದರೆ FLN 100% ಗುರಿ ಸಾಧನೆಗಾಗಿ ವಾರ್ಷಿಕ ಕ್ರಿಯಾ ಯೋಜನೆಯನ್ನು ನೋಡೋಣ. ಪ್ರತಿ ತಿಂಗಳು ನಡೆಸಬೇಕಾದಂತಹ ಚಟುವಟಿಕೆಗಳೊಂದಿಗೆ ಈ ಚಟುವಟಿಕೆಗಳನ್ನು ಸಹ ಸಾಕ್ಷರತೆ ಮತ್ತು ಸಂಖ್ಯಾಜ್ಞಾನ ಅಂದರೆ FLN 100% ಗುರಿ ಸಾಧನೆಗಾಗಿ ವಾರ್ಷಿಕ ಕ್ರಿಯಾ ಯೋಜನೆಯನ್ನು ನೋಡೋಣ. ಪ್ರತಿ ತಿಂಗಳು ನಡೆಸಬೇಕಾದಂತಹ ಚಟುವಟಿಕೆಗಳೊಂದಿಗೆ ಈ ಚಟುವಟಿಕೆಗಳನ್ನು ಸಹ ಸಂಯೋಜಿಸಿರುವುದನ್ನು ತಾವು ಗಮನಿಸಬಹುದು. ಮೇ ತಿಂಗಳಲ್ಲಿ ಶಿಕ್ಷಕರ ಪೂರ್ವಭಾವಿ ಸಭೆ, ಮುಖ್ಯ ಶಿಕ್ಷಕರು ಎಲ್ಲ ಸಹ ಶಿಕ್ಷಕರೊಂದಿಗೆ ಶೈಕ್ಷಣಿಕ ಮಾರ್ಗದರ್ಶಿಯ ಮಾಹೆವಾರು ಚಟುವಟಿಕೆಗಳು, 17 FLN ಕಲಿಕಾ ಫಲಗಳು, ಸೇತುಬಂಧದ ಪೂರ್ವ ಮತ್ತು ಸಾಫಲ್ಯ ಪರೀಕ್ಷೆಯಲ್ಲಿ FLN ಕಲಿಕಾ ಫಲಗಳ ಸಮ್ಮಿಳಿತ, ಕಲಿಕೋಪಕರಣಗಳ ಹೊಂದಾಣಿಕೆ, ಶಾಲಾ ಪಂಚಾಂಗದಲ್ಲಿ FLN ಚಟುವಟಿಕೆಗಳ ಸೇರ್ಪಡೆ, ಪರಿಹಾರ ಬೋಧನಾ ತಂತ್ರಗಳು.
ದಾಖಲೀಕರಣದ ಬಗ್ಗೆ ಪರಸ್ಪರ ವಿಷಯ ವಿನಿಮಯ ಮಾಡಿಕೊಂಡು ಶಾಲಾ ಹಂತದ ಕ್ರಿಯಾಯೋಜನೆ ಸಿದ್ಧಪಡಿಸಿ ನಡಾವಳಿ ಸಿದ್ಧಪಡಿಸುವುದು. ಈ ಇಷ್ಟೂ ಕಾರ್ಯಗಳು ಶಾಲಾ ಪ್ರಾರಂಭದ ಪೂರ್ವದಲ್ಲಿಯೇ ಮುಖ್ಯ ಶಿಕ್ಷಕರು ಹಾಗೂ ಸಹ ಶಿಕ್ಷಕರು ಜೊತೆಗೂಡಿ ಸಿದ್ಧಪಡಿಸಬೇಕು. ಆದರೆ ದುರಂತವೆಂದರೆ ಇದ್ಯಾವುದೂ ಸಹ ಕೆಲವು ಶಾಲೆಗಳಲ್ಲಿ ನಡೆಯದೆ ಜೆರಾಕ್ಸ್ ಅಂಗಡಿಗಳಲ್ಲಿ ದೊರೆಯುವ ಬಂಡಲ್ಗಳಿಂದ ಸಿದ್ಧಗೊಳ್ಳುತ್ತವೆ. ಕಳೆದ ಶೈಕ್ಷಣಿಕ ಸಾಲಿನ ಯೋಜನೆಗಳಲ್ಲಿಯೇ ವರ್ಷವನ್ನು ಬದಲಾಯಿಸಿ ಅಳವಡಿಸಿಕೊಂಡಿರುವುದು ಶೋಚನೀಯ ಸಂಗತಿಯಾಗಿದೆ. ಈ ಶೈಕ್ಷಣಿಕ ವರ್ಷದ ಇಲಾಖೆಯ ಧ್ಯೇಯವಾಕ್ಯ ಬದಲಾವಣೆಯ ಶಿಕ್ಷಣ, ಭವಿಷ್ಯದ ನಿರ್ಮಾಣ. ಈ ಬದಲಾವಣೆಯು ಕೆಲವು ಶಿಕ್ಷಕರಲ್ಲಿ ಆಗಬೇಕಿರುವುದು ಅಪೇಕ್ಷಣೀಯವಾಗಿದೆ. ಆ ನಂತರವಷ್ಟೇ ಭವಿಷ್ಯದ ನಿರ್ಮಾಣ ಸಾಧ್ಯ. ಇನ್ನು ಜೂನ್ ಮಾಹೆಯಲ್ಲಿ ಸೇತುಬಂಧ ಮತ್ತು ವಿದ್ಯಾಪ್ರವೇಶ ಚಟುವಟಿಕೆಗಳನ್ನು ನಡೆಸಬೇಕಾಗಿರುತ್ತದೆ. ಈಗಾಗಲೇ ನಮಗೆಲ್ಲ ತಿಳಿದಿರುವಂತೆ ವಿದ್ಯಾಪ್ರವೇಶವು 1ನೇ ತರಗತಿಗೆ ದಾಖಲಾಗಿರುವ ವಿದ್ಯಾರ್ಥಿಗಳಿಗೆ ಮಾತ್ರ. ಇನ್ನು ಸೇತುಬಂಧವು 2ರಿಂದ 10ನೇ ತರಗತಿಯ ವಿದ್ಯಾರ್ಥಿಗಳಿಗೆ. 1ರಿಂದ 3ನೇ ತರಗತಿಯ ವಿದ್ಯಾರ್ಥಿಗಳಿಗೆ ವಿದ್ಯಾಪ್ರವೇಶ ಹಾಗೂ ಸೇತುಬಂಧ ಮಾಡುವ ವಿಧಾನವನ್ನು ಪ್ರತ್ಯೇಕ ಸುತ್ತೋಲೆಯಲ್ಲಿ ತಿಳಿಸಲಾಗಿದ್ದು, ಅದರಂತೆಯೇ ಕ್ರಮವಹಿಸುವುದು ಕಡ್ಡಾಯವಾಗಿರುತ್ತದೆ. ಜೂನ್ ತಿಂಗಳನ್ನು FLN ಮಾಸಾಚರಣೆಯನ್ನಾಗಿಯೂ ಆಚರಿಸಬೇಕಾಗುತ್ತದೆ. ಬುನಾದಿ ಸಾಕ್ಷರತೆಯ 5 ಪ್ರಧಾನ ಕ್ಷೇತ್ರಗಳಾದ ಮೌಖಿಕ ಭಾಷಾಭಿವೃದ್ಧಿ, ಸಂಕೇತಗಳ ಸಂಬಂಧ, ನಿರರ್ಗಳ ಓದು, ಗ್ರಹಿಕೆಯುಕ್ತ ಓದು ಹಾಗೂ ಬರವಣಿಗೆ ಮತ್ತು ಬುನಾದಿ ಸಂಖ್ಯಾಜ್ಞಾನದ 5 ಪ್ರಧಾನ ಕ್ಷೇತ್ರಗಳಾದ ಸಂಖ್ಯಾ ಸಂವೇದನೆ, ಆಕೃತಿಗಳ ಗ್ರಹಿಸುವಿಕೆ, ಅವಕಾಶಗಳ ಸಂಬಂಧ, ಅಳತೆ ಹಾಗೂ ದತ್ತಾಂಶ ನಿರ್ವಹಣೆಯ ಕಲಿಕೆಯನ್ನು ಪ್ರಶ್ನಾವಳಿಗಳ ಮೂಲಕ ಪೂರ್ವ ಪರೀಕ್ಷೆಯ ಆಯೋಜನೆ, ಈ ಮೂಲಕ FLN ಸಾಧನೆಯ ಮೌಲ್ಯಮಾಪನ. ಅದೇ ರೀತಿ ಹಿಂದಿನ ತರಗತಿಯ ಪೂರ್ವಾಪೇಕ್ಷಿತ ಕಲಿಕೆಗೆ ಸಂಬಂಧಿಸಿದಂತೆ 5 ಪ್ರಶ್ನಾವಳಿಗಳನ್ನು ರಚಿಸಿಕೊಳ್ಳುವುದು. ಈ 10 ಕಲಿಕಾ ಫಲಗಳ ಸಾಧನೆಯನ್ನು ಎ ಮತ್ತು ಬಿ ಶ್ರೇಣಿಗಳಲ್ಲಿ ಗುರುತಿಸಿಕೊಳ್ಳುವುದು. FLNನ ಬಿ ಶ್ರೇಣಿಯ ಮಕ್ಕಳಿಗೆ ಮತ್ತು ಪೂರ್ವಾಪೇಕ್ಷಿತ ಕಲಿಕಾ ಫಲಗಳ ಬಿ ಶ್ರೇಣಿಯ ಮಕ್ಕಳಿಗೆ ಎ ಶ್ರೇಣಿಯ ಮಕ್ಕಳನ್ನು ಹೊಂದಿಸಿಕೊಂಡು ಪರಿಹಾರ ಬೋಧನೆ ನಡೆಸುವುದು. ಪೂರ್ವ ಪರೀಕ್ಷೆ ಮಾದರಿಯಲ್ಲಿಯೇ ಸಾಫಲ್ಯ ಪರೀಕ್ಷೆಯನ್ನು ನಡೆಸಿ ಎ ಮತ್ತು ಬಿ ಶ್ರೇಣಿಯ ಮಕ್ಕಳನ್ನು ಗುರುತಿಸಿಕೊಳ್ಳುವುದು. ಸಾಫಲ್ಯ ಪರೀಕ್ಷೆಯಲ್ಲಿ ಬಿ ಶ್ರೇಣಿ ಪಡೆದ ಮಕ್ಕಳಿಗೆ ಶಾಲಾ ಶೈಕ್ಷಣಿಕ ಯೋಜನೆ ಅಂದರೆ SAPಯಲ್ಲಿ ನಮೂನೆ 4B ಮತ್ತು 5Bಯಲ್ಲಿ ಕ್ರಿಯಾ ಯೋಜನೆ ತಯಾರಿಸಿಕೊಳ್ಳುವುದು. 100% FLN ಸಾಧನೆಗೆ ನಿರಂತರ ಪೂರಕ ಬೋಧನೆ ನಡೆಸುವುದು.
ಇಲ್ಲಿ ನಾವು ಗಮನಿಸಬೇಕಾಗಿರುವಂತಹ ಅಂಶ, ಈ ಹಿಂದೆ ಸೇತುಬಂಧ ಮಾಡುವಾಗ ವಿದ್ಯಾರ್ಥಿಗಳಲ್ಲಿ ಕಲಿಕೆ ಆಗಿದ್ದರೆ ಎ ಶ್ರೇಣಿಯನ್ನು, ಕಲಿಕೆ ಆಗಿಲ್ಲ ಅಂದರೆ ಬಿ ಶ್ರೇಣಿಯನ್ನು ಕೊಡ್ತಾಯಿದ್ವು. ಈ ವರ್ಷವೂ ಸಹ ಅದೇ ರೀತಿ ಮಾಡಬೇಕು. ಆದರೆ ಪ್ರಶ್ನೆ ಪತ್ರಿಕೆ ತಯಾರಿಸುವಾಗಲೇ FLNಗೆ 40% ಹಾಗೂ ಹಿಂದಿನ ವರ್ಷ ಗಳಿಸಬೇಕಾದ ಕಲಿಕಾ ಫಲಗಳಿಗೆ 60% ವೇಟೇಜನ್ನು ಕೊಟ್ಟು ಪ್ರಶ್ನೆ ಪತ್ರಿಕೆಯನ್ನು ತಯಾರಿಸಬೇಕಾಗತ್ತೆ. ಇದರಲ್ಲಿ ಹಿಂದಿನ ವರ್ಷದ ಕಲಿಕಾ ಫಲಗಳ ಆಧಾರಿತವಾಗಿ ನಡೆಸುವ ಪರೀಕ್ಷೆಯ ಮೌಲ್ಯಮಾಪನಕ್ಕೆ ಎ ಶ್ರೇಣಿ ಮತ್ತು ಬಿ ಶ್ರೇಣಿಯನ್ನು ಈ ವರ್ಷವೂ ಸಹ ಕೊಡಬಹುದು. ಆದರೆ FLN ಆಧಾರಿತವಾಗಿ 17 ಲಕ್ಷಗಳ ಪ್ರಶ್ನೆಗಳ ಮೌಲ್ಯಮಾಪನ ಮಾಡುವಾಗ 4 ಹಂತದ ದರ್ಜೆಯನ್ನು ನೀಡಬೇಕಾಗತ್ತೆ. ಇದನ್ನು ಈ ವಿಡಿಯೋದ ಕೊನೆಯ ಭಾಗದಲ್ಲಿ, ಅಂದರೆ ಅನುಬಂಧಗಳ ತಯಾರಿಕೆಯಲ್ಲಿ ಚರ್ಚಿಸೋಣ. ಹೀಗೆ ಪೂರ್ವ ಪರೀಕ್ಷೆ, ಸಾಫಲ್ಯ ಪರೀಕ್ಷೆಯ ನಂತರ ಕಲಿಕೆಯಲ್ಲಿ ಹಿಂದುಳಿದ ಹಾಗೂ FLN ಸಾಧಿಸದಿರುವ ಮಕ್ಕಳಿಗೆ ಕ್ರಿಯಾಯೋಜನೆಯನ್ನು ತಯಾರಿಸಿ ಅದನ್ನು ಸಾಧಿಸಲು ಸೂಕ್ತವಾದಂತಹ ಚಟುವಟಿಕೆಗಳನ್ನು ನಡೆಸಬೇಕಾಗತ್ತೆ. ಇನ್ನು ಪ್ರಾರ್ಥನಾ ಅವಧಿಯ ಚಟುವಟಿಕೆಗಳು. ತುಂಬ ಶಿಕ್ಷಕರಲ್ಲಿ ಇನ್ನು ಪ್ರಾರ್ಥನಾ ಅವಧಿಯ ಚಟುವಟಿಕೆಗಳಿಗೆ ಸಂಬಂಧಪಟ್ಟಂತೆ ಕ್ಯಾಲೆಂಡರ್ ದೊರೆತಿಲ್ಲ ಅನ್ನುವುದು ಒಂದು ಸಮಸ್ಯೆ. ಈ ಪ್ರಾರ್ಥನಾ ಅವಧಿಯ ಚಟುವಟಿಕೆಗಳಲ್ಲಿ FLNಗೆ ಆದ್ಯತೆ ನೀಡಿ FLN ಮಕ್ಕಳ ಕಲಿಕಾ ಅವಧಿಯಾಗಿ ಕಡ್ಡಾಯವಾಗಿ ಪ್ರಾಧಾನ್ಯತೆಯನ್ನು ನೀಡುವುದು ಅಂತ ತಿಳಿಸಿದರೆ, ಸಾಧಾರಣವಾಗಿ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಪ್ರಾರ್ಥನಾ ಅವಧಿಯ ಚಟುವಟಿಕೆಗಳಲ್ಲಿ ಇದುವರೆಗೂ ಬಳಸ್ಕೊತಾ ಇದ್ದರು. ಈಗ FLNಗೆ ಒಳಪಟ್ಟಿರುವಂತಹ ವಿದ್ಯಾರ್ಥಿಗಳನ್ನೇ ಬಳಸ್ಕೋಬೇಕು ಅಂತ ತಿಳಿಸಿದರೆ ಅವರಿಗೆ ಹೆಚ್ಚು ಆದ್ಯತೆಗಳನ್ನ ಕೊಡಬೇಕು ಅಂತ ಇದರ ಆಶಯವಾಗಿದೆ. ಇನ್ನು ಸಮಾಲೋಚನಾ ಸಭೆಯಲ್ಲಿ FLN ಸಾಧನೆಗೆ ಸಾಮಗ್ರಿಗಳನ್ನು ಸಿದ್ಧಪಡಿಸಿಕೊಳ್ಳುವುದು. ವಿಷಯವಾರು ನಡೆಯುವ ಸಮಾಲೋಚನಾ ಸಭೆಯಲ್ಲಿ 100% FLN ಸಾಧನೆಗೆ ಅಗತ್ಯ ಸಾಮಗ್ರಿಗಳನ್ನು, ಅಂದರೆ FLN kit ಸಿದ್ಧಪಡಿಸಿಕೊಳ್ಳುವುದು. ತಮ್ಮೆಲ್ಲರಿಗೂ ನೆನಪಿರ್ಬೋದು, ಈಗಾಗಲೇ ಸಮಾಲೋಚನಾ ಸಭೆಗೆ ಸಂಬಂಧಪಟ್ಟಂತೆ ಜ್ಞಾಪನವನ್ನು ಸಹ ಹೊರಡಿಸಲಾಗಿದ್ದು, ದಿನಾಂಕಗಳು ಸಹ ನಿಗದಿಯಾಗಿದೆ. ಹಾಗೆಯೇ ವೇಳಾಪಟ್ಟಿನೂ ಸಹ ನೀಡಿರ್ತಾರೆ. ಅದರ ಪ್ರಕಾರ ವೇಳಾಪಟ್ಟಿಯಲ್ಲೇ FLNಗಾಗಿ ಒಂದು ಅವಧಿಯನ್ನು ನಿಗದಿಪಡಿಸಿದ್ದಾರೆ. ಈ ಶೈಕ್ಷಣಿಕ ವರ್ಷದ ಸಮಾಲೋಚನಾ ಸಭೆಯ ಬಗೆಗಿನ ಹೆಚ್ಚಿನ ಮಾಹಿತಿಗಳನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುವಂತಹ ಲಿಂಕ್ ಮೂಲಕ ನೀವು ಪಡ್ಕೋಬಹುದಾಗಿರುತ್ತೆ.
ಇನ್ನು ಜುಲೈ ತಿಂಗಳಲ್ಲಿ FLN mentoring ಕಾರ್ಯವನ್ನು ಮಾಡಬೇಕಾಗತ್ತೆ. ಜುಲೈ 2ನೇ ಕೆಲಸದ ದಿನ ಶಾಲಾ ಹಂತದ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ 100%ರಷ್ಟು FLN ಸಾಧಿಸದ ಮಕ್ಕಳನ್ನು ಶಾಲೆಯ ಎಲ್ಲ ಶಿಕ್ಷಕರಿಗೆ ಮೆಂಟರಿಂಗ್ ಮಾಡಲು ಪಟ್ಟಿ ಸಿದ್ಧಪಡಿಸುವುದು. ಅಂದರೆ ಇದು ಶಾಲಾ ಹಂತದಲ್ಲಿ ನಡೆಯಬೇಕಾದಂತಹ ಕೆಲಸ. ಮುಖ್ಯ ಶಿಕ್ಷಕರು ಪ್ರತಿ ತಿಂಗಳ 2ನೇ ಕೆಲಸದ ದಿನ ಶಾಲಾ ಹಂತದಲ್ಲಿ ಶೈಕ್ಷಣಿಕ ಪ್ರಗತಿ ಪರಿಶೀಲನಾ ಸಭೆಯನ್ನು ನಡೆಸಬೇಕು. ಆ ಸಭೆಯಲ್ಲಿ 100%ರಷ್ಟು FLN ಸಾಧಿಸದ ಮಕ್ಕಳ ಪಟ್ಟಿಯನ್ನು ಸಿದ್ಧಪಡಿಸಿ ಎಲ್ಲ ಶಿಕ್ಷಕರಿಗೂ ಹಂಚಿಕೆಯನ್ನು ಮಾಡಬೇಕು. ಇದರ ಗುರಿ FLN ಸಾಧಿಸುವ ಕಡೆ ಮಾತ್ರ ಇರಬೇಕಾಗಿರುತ್ತೆ. ಇನ್ನು ಪೋಷಕರ ಸಭೆ ನಡೆಸಿ 100% FLN ಸಾಧಿಸದ ಮಕ್ಕಳ ಪೋಷಕರೊಂದಿಗೆ ಸಮಾಲೋಚಿಸಿ ಮನೆಯಲ್ಲಿ ಕಲಿಕಾ ವಾತಾವರಣ ರೂಪಿಸುವ ಬೆಂಬಲಾತ್ಮಕ ಕಾರ್ಯತಂತ್ರಗಳನ್ನು ಮನವರಿಕೆ ಮಾಡಿಸುವುದು ಹಾಗೂ ಪೋಷಕರೊಂದಿಗೆ ದೈನಂದಿನ ಜೀವನಕ್ಕೆ ಸಂಬಂಧಿಸಿದ ಚಟುವಟಿಕೆಗಳಾದ ಅಳತೆಗಳು, ಎಣಿಕೆ, ಕಾಲ, ಹಣ, ವಿನ್ಯಾಸ ಮತ್ತು ಆಕೃತಿಗಳ ಕುರಿತಾದ ಸರಳ ಲೆಕ್ಕಾಚಾರದ ರಸಪ್ರಶ್ನೆ ಕಾರ್ಯಕ್ರಮ, ಮೌಖಿಕ ಗಣಿತ, ವಿನೋದ ಗಣಿತ, ಇತರೆ ಸಂಖ್ಯಾ ಸಾಮರ್ಥ್ಯಗಳ ಚಟುವಟಿಕೆಗಳನ್ನು ನಡೆಸುವುದು. ಹೀಗೆ ಪೋಷಕರಿಗೂ ಸಹ ಜವಾಬ್ದಾರಿ ಹಂಚಿಕೆಯನ್ನು ಮಾಡಬೇಕಾಗತ್ತೆ. ಜೊತೆಗೆ ಹೆಚ್ಚು ಮಕ್ಕಳ ಕಲಿಕೆಯ ಕಡೆ ಗಮನ ಕೊಡೋ ರೀತಿ ಅವರಿಗೂ ಸಹ ಅಗತ್ಯ ಮಾರ್ಗದರ್ಶನವನ್ನು ನೀಡಬೇಕಾಗತ್ತೆ. ಪೋಷಕರ ಸಂಪೂರ್ಣ ಸಹಕಾರ ಸಿಕ್ಕಾಗ ಮಾತ್ರ FLN ಗಳಿಸದೇ ಇರುವಂತಹ ವಿದ್ಯಾರ್ಥಿಗಳನ್ನು ಸಂಪೂರ್ಣವಾಗಿ ಕಲಿಕೆಯಲ್ಲಿ ತೊಡಗಿಸಿಕೊಂಡು FLN ಗಳಿಸಲು ಸಾಧ್ಯವಾಗುವ ರೀತಿ ಮಾಡಬಹುದು. ಹಾಗೆಯೇ ಜುಲೈ ತಿಂಗಳಲ್ಲಿ FA1 ಸಹ ಮಾಡಬೇಕಾಗಿರುತ್ತೆ. FA1ನಲ್ಲಿ 100%ರಷ್ಟು FLN ಸಾಧಿಸಿದ ಮಕ್ಕಳನ್ನು ಗುರುತಿಸಿಕೊಂಡು ಶಾಲಾ ಹಂತದಲ್ಲಿ ಹೆಚ್ಚುವರಿಯಾಗಿ ವಿಶೇಷ ಚಟುವಟಿಕೆಗಳನ್ನು ಕಡ್ಡಾಯವಾಗಿ ನಿರ್ವಹಿಸುವುದು. ಇಲ್ಲಿ ಒಂದು ಸಮಸ್ಯೆ ಅಥವಾ ಅನುಮಾನ ಉದ್ಭವ ಆಗಬಹುದು, FA1 ಸಂಪೂರ್ಣವಾಗಿ FLN ಆಧಾರಿತವಾಗಿರಬೇಕಂತ. ಆದರೆ ಪಠ್ಯಬೋಧನೆಯ ಜೊತೆಗೆ FLN ಗುರಿ ಸಾಧನೆಯು ನಮ್ಮ ಆದ್ಯತೆಯಾಗಿರುತ್ತೆ. ಜುಲೈ ನಂತರ ಆಗಸ್ಟ್. ಆಗಸ್ಟ್ ಎಂದೊಡನೆ ನಮಗೆ ನೆನಪಾಗೋದು ಸ್ವಾತಂತ್ರ್ಯ ದಿನಾಚರಣೆ. ಶಾಲಾ ಹಂತದಲ್ಲಿ ನಡೆಯುವ ಸ್ವಾತಂತ್ರ್ಯ ದಿನಾಚರಣೆ ಸಂದರ್ಭದಲ್ಲಿ 100% FLN ಸಾಧಿಸಿದ ಮಕ್ಕಳು, ತರಗತಿ ಶಿಕ್ಷಕರು ಹಾಗೂ FLN ಸಾಧಿಸಲು ಬೆಂಬಲ ನೀಡಿದವರಿಗೆ ಮೆಚ್ಚುಗೆ ವ್ಯಕ್ತಪಡಿಸುವುದು ಹಾಗೂ ಆಯ್ದ ಮಕ್ಕಳ ಕಲಿಕೆಯನ್ನು ಆ ದಿನ ಅನಾವರಣ ಮಾಡಲು ಅವಕಾಶ ಕಲ್ಪಿಸುವುದು. ಈಗಾಗಲೇ ಚರ್ಚಿಸಿದಂತೆ ಜುಲೈ ತಿಂಗಳಲ್ಲಿ FLN ವಿದ್ಯಾರ್ಥಿಗಳನ್ನು ಶಿಕ್ಷಕರಿಗೆ ಹಂಚಿಕೆ ಮಾಡಿರ್ತೀವಿ. ಅದರಲ್ಲಿ ಯಾರು ಉತ್ತಮವಾಗಿ FLN ಸಾಧಿಸಿರ್ತಾರೋ ಅಂತಹ ಮಕ್ಕಳನ್ನು ಆ ಮಕ್ಕಳು ಸಾಧಿಸೋದಕ್ಕೆ ಬೆಂಬಲಿಸಿದಂತಹ ಶಿಕ್ಷಕರು ಹಾಗೂ ಅವರ ಪೋಷಕರ ಬಗ್ಗೆ ಈ ವೇದಿಕೆಯಲ್ಲಿ ಮೆಚ್ಚುಗೆಯನ್ನು ವ್ಯಕ್ತಪಡಿಸಬೇಕು. ಅದೇ ರೀತಿ ಅವರ ಯಶೋಗಾಥೆಗಳನ್ನು ವೇದಿಕೆಯಲ್ಲಿ ಹಂಚ್ಕೋಬೇಕು. ಮಕ್ಕಳು ಮುಕ್ತವಾಗಿ ಸ್ವಾತಂತ್ರ್ಯ ದಿನಾಚರಣೆಯ ವೇದಿಕೆಯನ್ನು ತಮ್ಮ ಕಲಿಕೆಯ ಅನಾವರಣಗೊಳಿಕ ವೇದಿಕೆಯಾಗಿ ಬಳಸ್ಕೊಳ್ಳೋದಕ್ಕೆ ಅವಕಾಶವನ್ನು ಕೊಡಬೇಕು. ಹೀಗೆ ಅವಕಾಶ ಕೊಡುವುದರ ಮುಖಾಂತರ ಕಲಿಕೆಯಲ್ಲಿ ಹಿಂದುಳಿದಂತಹ ವಿದ್ಯಾರ್ಥಿಗಳ, ಅವರಿಗೆ ಬೋಧನೆಯನ್ನು ಮಾಡುತ್ತಿರುವಂತಹ ಶಿಕ್ಷಕರ ಹಾಗೂ ಪೋಷಕರಿಗೆ ಧನಾತ್ಮಕ ಪ್ರೇರಣೆಯನ್ನು ನೀಡುವಂತಹ ಕಾರ್ಯಕ್ರಮವಾಗಿ ರೂಪುಗೊಳ್ಳಬೇಕು. ಇನ್ನು ಆಗಸ್ಟ್ ತಿಂಗಳ ಸಮಾಲೋಚನಾ ಸಭೆಯಲ್ಲಿ ಎಲ್ಲ ಶಿಕ್ಷಕರು ಮತ್ತು ಮುಖ್ಯ ಶಿಕ್ಷಕರು FLN ಕುರಿತು ತಮ್ಮ ಶಾಲೆಯಲ್ಲಿ ನಡೆದ ಚಟುವಟಿಕೆಗಳ ಪ್ರಾತ್ಯಕ್ಷಿಕೆ, ಯಶೋಗಾಥೆ ಮತ್ತು ಪ್ರಬಂಧ ಸ್ಪರ್ಧೆಗಳಲ್ಲಿ ಭಾಗವಹಿಸಬೇಕು. ಹೀಗಾಗಿ ಅವರ ಅನುಭವಗಳನ್ನು ಹಂಚಿಕೊಂಡು ಪೂರಕವಾಗಿ ಎಲ್ಲ ಶಿಕ್ಷಕರು ಶ್ರಮಿಸಲು ಪ್ರೇರಣೆಯಾಗಬೇಕು. ನಂತರದ ಸೆಪ್ಟೆಂಬರ್ ತಿಂಗಳಲ್ಲಿ ಶಿಕ್ಷಕರ ದಿನಾಚರಣೆ. 100% FLN ಸಾಧಿಸಿದ ಶಿಕ್ಷಕರು ಮತ್ತು FLN ಸಾಧನೆಗೆ ಬೆಂಬಲ ನೀಡಿದವರಿಗೆ ಮೆಚ್ಚುಗೆ ವ್ಯಕ್ತಪಡಿಸುವುದು. ಶಾಲಾ ಹಂತದಲ್ಲಿ ಶಿಕ್ಷಕರ ದಿನಾಚರಣೆಯನ್ನು ನಡೆಸುವಾಗ FLN ಸಾಧಿಸಿದಂತಹ ಶಿಕ್ಷಕರಿಗೆ, ಹೀಗೆ ಸಾಧಿಸೋದಕ್ಕೆ ಅವರಿಗೆ ಬೆಂಬಲ ನೀಡಿದವರಿಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಬೇಕು. ಸೆಪ್ಟೆಂಬರ್ನಲ್ಲಿಯೇ FA2 ಅನ್ನು ಮಾಡಬೇಕು ಹಾಗೂ SA1 ಸಹ ಮಾಡಬೇಕು. FA2ರಲ್ಲಿ 100% FLN ಸಾಧಿಸದ ಮಕ್ಕಳನ್ನು ಗುರುತಿಸಿಕೊಂಡು ಶಾಲಾ ಹಂತದ ವಿಶೇಷ ಚಟುವಟಿಕೆಗಳನ್ನು ಕಡ್ಡಾಯವಾಗಿ ನಿರ್ವಹಿಸುವುದು. ಹಾಗೆಯೇ SA1ರಲ್ಲಿ ಮೌಖಿಕ ಪರೀಕ್ಷೆಯಲ್ಲಿ FLNಗೆ ಆದ್ಯತೆ ನೀಡುವುದು. ಇದಿಷ್ಟು ಸೆಪ್ಟೆಂಬರ್ವರೆಗಿನ ಕ್ರಿಯಾಯೋಜನೆ. ಇನ್ನು ಅಕ್ಟೋಬರ್ನಲ್ಲಿ ಗಾಂಧಿ ಜಯಂತಿ. FLNನ ಪ್ರಧಾನ 5 ಕ್ಷೇತ್ರಗಳಲ್ಲಿ ಪ್ರಗತಿ ಸಾಧಿಸಿದ ಮಕ್ಕಳು ಗಾಂಧೀಜಿ ಕುರಿತಾದ ಪಾತ್ರಾಭಿನಯ, ಆಶುಭಾಷಣ, ಸ್ವಚ್ಛ ಭಾರತ, ಸ್ವಚ್ಛ ಶಾಲೆ, ಸ್ವಚ್ಛ ಗ್ರಾಮ ಕುರಿತು ಮಾತನಾಡಲು, ಚಿತ್ರ ಬಿಡಿಸಲು, ಘೋಷವಾಕ್ಯಗಳನ್ನು ಹೇಳಲು ಅವಕಾಶ ಕಲ್ಪಿಸುವುದು. ಅಕ್ಟೋಬರ್ನ ಮಧ್ಯಂತರ ರಜೆಯಲ್ಲಿ ತಮ್ಮ ತರಗತಿಯ ಪರಿಸರ, ಊರು, ರಾಜ್ಯ, ದೇಶ, ವಿಶ್ವದ ಭೌಗೋಳಿಕ ಸ್ಥಿತಿಗತಿಯನ್ನು ಆಧರಿಸಿ ದೂರ, ಹತ್ತಿರ, ಒಳ, ಹೊರಗೆ, ಮೇಲೆ, ಕೆಳಗೆ, ಎಡ, ಬಲ, ಮುಂದೆ, ಹಿಂದೆ ಪದ ಪ್ರಯೋಗಿಸಿ ಸರಳವಾಗಿ ಮಾತನಾಡುವುದು ಮತ್ತು ಸರಳ ವಾಕ್ಯಗಳನ್ನು ರಚಿಸುವ ಕುರಿತು ಚಟುವಟಿಕೆಗಳನ್ನು ನೀಡುವುದು. 2025-26ನೇ ಸಾಲಿನ ಪ್ರಥಮ ಸಮುದಾಯದತ್ತ ಶಾಲೆ ಅಕ್ಟೋಬರ್ನಲ್ಲಿ.
ಪೋಷಕರ ಸಮ್ಮುಖದಲ್ಲಿ ಸರಳ ರಸಪ್ರಶ್ನೆ ಕಾರ್ಯಕ್ರಮ, ಮೆಮೊರಿ ಗೇಮ್, ಮೌಖಿಕ ಗಣಿತ, ವಿನೋದ ಗಣಿತ, ಇತರೆ ಸಂಖ್ಯಾ ಸಾಮರ್ಥ್ಯಗಳ ಚಟುವಟಿಕೆಗಳನ್ನು ನಡೆಸುವುದು. ಮಕ್ಕಳ ಕಲಿಕೆಗೆ ಮೆಚ್ಚುಗೆ ವ್ಯಕ್ತಪಡಿಸುವುದು. ಅಕ್ಟೋಬರ್ ತಿಂಗಳ ಸಮಾಲೋಚನಾ ಸಭೆಗಳಲ್ಲಿ FLN ಕುರಿತು ತಮ್ಮ ಶಾಲೆಯಲ್ಲಿ ನಡೆದ ಚಟುವಟಿಕೆಗಳ ಪ್ರಾತ್ಯಕ್ಷಿಕೆ, ಯಶೋಗಾಥೆ ಮತ್ತು ಪ್ರಬಂಧ ಸ್ಪರ್ಧೆಗಳಲ್ಲಿ ಭಾಗವಹಿಸುವುದು. ಹೀಗೆ ಪ್ರತಿ ತಿಂಗಳು ಸಮಾಲೋಚನಾ ಸಭೆಗಳಲ್ಲಿ ಅವರ ಯಶೋಗಾಥೆ ಹಂಚಿಕೆ, ಪ್ರಾತ್ಯಕ್ಷಿಕೆ ಹಾಗೂ ಪ್ರಬಂಧ ಸ್ಪರ್ಧೆಗಳು ಇರುತ್ತವೆ. ಹೀಗಾಗಿ ಎಲ್ಲರೂ ಸಮಾಲೋಚನಾ ಸಭೆಗೆ ಸರ್ವಸನ್ನದ್ಧರಾಗಿ ಭಾಗವಹಿಸಬೇಕಾಗುತ್ತದೆ. ಇನ್ನು ನವೆಂಬರ್ ತಿಂಗಳಿನಲ್ಲಿ ಕನ್ನಡ ರಾಜ್ಯೋತ್ಸವ. ಶಾಲಾ ಹಂತದಲ್ಲಿ ನಡೆಯುವ ಮಕ್ಕಳ ಸಾಹಿತ್ಯ ಸಭೆಯಲ್ಲಿ ಸಣ್ಣ ಕಥೆ, ಒಗಟು, ಗಾದೆ, ಸ್ಥಳೀಯ ಕವಿಗಳ ಪರಿಚಯ, ಹಾಡು, ಅಭಿನಯ ಗೀತೆಗಳನ್ನು ನಡೆಸುವುದು. ಇದೇ ತಿಂಗಳಿನ 14ನೇ ತಾರೀಕು ಮಕ್ಕಳ ದಿನಾಚರಣೆ. ಶಾಲಾ ಹಂತದಲ್ಲಿ FLN ಕಲಿಕಾ ಹಬ್ಬವಾಗಿ ಆಚರಿಸಲು ಸ್ಪಷ್ಟ ಓದು, ಶುದ್ಧ ಬರಹ ಹಾಗೂ ಸರಳ ಲೆಕ್ಕಾಚಾರದ ನಾವೀನ್ಯಯುತ ಚಟುವಟಿಕೆಗಳನ್ನು ಆಯೋಜಿಸುವುದು. ರಾಷ್ಟ್ರೀಯ ಶಿಕ್ಷಣ ದಿನ. ಶಾಲಾ ಹಂತದಲ್ಲಿ ಈವರೆಗಿನ FLN ಚಟುವಟಿಕೆಗಳನ್ನು ಅವಲೋಕಿಸಿ ಮೌಲ್ಯೀಕರಿಸಿಕೊಂಡು 100% FLN ಸಾಧಿಸಿದ ಹಸಿರು ಶಾಲೆಯಾಗಿ ಘೋಷಿಸಿಕೊಳ್ಳುವುದು. ಈ ಹಿಂದಿನ ಶೈಕ್ಷಣಿಕ ವರ್ಷಗಳಲ್ಲಿ ವಿವಿಧ ಕ್ಷೇತ್ರಗಳಿಗೆ ಆದ್ಯತೆ ನೀಡಿ ಧ್ವಜಗಳನ್ನು, ಅಂದರೆ ಪತಾಕೆಗಳನ್ನು ಹಾರಿಸುತ್ತಿದ್ದದ್ದು ನೆನಪಿರಬಹುದು. ಹಾಗೆಯೇ ಈ ಶೈಕ್ಷಣಿಕ ಸಾಲಿನಲ್ಲಿ FLN ಸಾಧಿಸಿದಂತಹ, ಅಂದರೆ 100%ರಷ್ಟು FLN ಸಾಧಿಸಿರುವಂತಹ ಶಾಲೆಗಳು ಹಸಿರು ಪತಾಕೆಯನ್ನು ಹಾರಿಸಬಹುದಾಗಿರುತ್ತದೆ. ಈ ಮೂಲಕ ಹಸಿರು ಶಾಲೆಯಾಗಿ ಘೋಷಿಸಿಕೊಳ್ಳಬಹುದು. ಸಮಾಲೋಚನಾ ಸಭೆಯಲ್ಲಿ FLN ಸಾಧಿಸಲು ಎದುರಿಸಿದ ಸವಾಲುಗಳು ಮತ್ತು ಪರಿಹಾರೋಪಾಯಗಳ ಕುರಿತು ಚರ್ಚೆ. ನಂತರ ಡಿಸೆಂಬರ್ ತಿಂಗಳು ರಾಷ್ಟ್ರೀಯ ಗಣಿತ ದಿನಾಚರಣೆ. ಶಾಲಾ ಹಂತದಲ್ಲಿ ಆಚರಿಸುವ ರಾಷ್ಟ್ರೀಯ ಗಣಿತ ದಿನಾಚರಣೆಯನ್ನು ಸಂಖ್ಯಾ ಸಾಮರ್ಥ್ಯಕ್ಕೆ ಒತ್ತು ಕೊಟ್ಟು ಮೆಟ್ರಿಕ್ ಮೇಳ, ಗಣಿತ ಮೇಳ, TLM ಮೇಳಗಳನ್ನು ಆಚರಿಸುವುದು. ಈ ಮೂಲಕ FLN ಕಲಿಕಾ ಫಲಗಳ ಸಾಧನೆಗೆ ಬೆಂಬಲ ನೀಡುವುದು. ಸಮಾಲೋಚನಾ ಸಭೆಗಳಲ್ಲಿ 100% FLN ಸಾಧನೆಯಲ್ಲಿ ಸವಾಲಾಗಿ ಉಳಿದಿರುವ ಮಕ್ಕಳಿಗೆ ನವೀಕೃತ ಕಾರ್ಯತಂತ್ರಗಳ ಕುರಿತು ಚರ್ಚೆ. ಈ ಹಿಂದಿನ ಸಮಾಲೋಚನಾ ಸಭೆಗಳಲ್ಲಿ ಯಶೋಗಾಥೆಯನ್ನು ಹಂಚ್ಕೋತಾ ಇದ್ವು, ಚಟುವಟಿಕೆಗಳ ಪ್ರಾತ್ಯಕ್ಷಿಕೆ ಇರ್ತಾ ಇತ್ತು ಹಾಗೂ ಪ್ರಬಂಧ ಸ್ಪರ್ಧೆಗಳನ್ನ ನಡೆಸ್ತಾ ಇದ್ವು. ಆದರೆ ಈ ಸಭೆಯಲ್ಲಿ ಸವಾಲಾಗಿ ಇನ್ನೂ ಉಳಿದುಕೊಂಡಿರುವಂತಹ, ಅಂದರೆ ಡಿಸೆಂಬರ್ ತಿಂಗಳವರೆಗೂ FLN ಸಾಧಿಸದೇ ಉಳಿದಿರುವಂತಹ ವಿದ್ಯಾರ್ಥಿಗಳಿಗೆ ನಾವೀನ್ಯಯುತ ಚಟುವಟಿಕೆಗಳನ್ನು, ಕಾರ್ಯತಂತ್ರಗಳನ್ನು ಹೇಗೆ ಅಳವಡಿಸಿಕೊಂಡು FLN ಸಾಧಿಸಬಹುದು ಎಂಬುದರ ಬಗ್ಗೆ ಚರ್ಚೆಯನ್ನು ಮಾಡಬೇಕಾಗಿರುತ್ತೆ. ಇನ್ನು ಜನವರಿ 2026 ಗಣರಾಜ್ಯೋತ್ಸವ. FLNನ ಪ್ರಧಾನ 5 ಕ್ಷೇತ್ರಗಳ ಜೊತೆಗೆ ಪೂರ್ವಾಪೇಕ್ಷಿತ ಕಲಿಕೆಯನ್ನು ಸಾಧಿಸಿದ ಮಕ್ಕಳಿಂದ ಸಂವಿಧಾನದ ಪ್ರಸ್ತಾವನೆ ಹಾಗೂ ರಾಷ್ಟ್ರಗೀತೆಯ ವಾಚನ ಮತ್ತು ಅರ್ಥೈಸುವಿಕೆ, ಹಕ್ಕು ಮತ್ತು ಕರ್ತವ್ಯಗಳ ಚಟುವಟಿಕೆಗಳನ್ನು ನಡೆಸುವುದು, ಹಾಗೆಯೇ ಅಣುಕು ಸಂಸತ್ ನಡೆಸುವುದು. ಪರಿಣಾಮಕಾರಿಯಾಗಿ ಮನೆಯಲ್ಲಿ ಕಲಿಕಾ ವಾತಾವರಣ ಹಾಗೂ ಶೈಕ್ಷಣಿಕ ಚಟುವಟಿಕೆಗಳನ್ನು ಆಯೋಜಿಸಿದ ಪೋಷಕರಿಂದ ಮಂಡನೆ ಮತ್ತು ಪ್ರಶಂಸಿಸುವುದು. ಈ ಕಾರ್ಯಕ್ರಮವನ್ನು ಪೋಷಕರ ಸಭೆಯಲ್ಲಿ ಮಾಡಬೇಕು. ಈಗಾಗಲೇ ನಮಗೆಲ್ಲ ತಿಳಿದಿರುವಂತೆ ವರ್ಷದಲ್ಲಿ ಕನಿಷ್ಠ 3 ತಿಂಗಳಿಗೊಮ್ಮೆ ಪೋಷಕರ ಸಭೆಯನ್ನು 4 ಬಾರಿ ಮಾಡಬೇಕಾಗತ್ತೆ. ಹೀಗೆ ಪೋಷಕರ ಸಭೆಯನ್ನು ಸಹ FLN ಸಾಧನೆಗೆ ಪೂರಕವಾಗಿ ಬಳಸ್ಕೋಬಹುದಾಗಿರುತ್ತೆ. ಇನ್ನು ಸಮಾಲೋಚನಾ ಸಭೆಗಳಲ್ಲಿ ಈ ಹಿಂದಿನ ತಿಂಗಳಲ್ಲಿ ಚರ್ಚಿಸಿದಂತೆ ನವೀಕೃತ ಕಾರ್ಯತಂತ್ರಗಳ ಬಗ್ಗೆ ಚರ್ಚೆಯನ್ನು ಮಾಡಿ 100% ಸಾಧನೆಗೆ ಕಾರ್ಯತಂತ್ರವನ್ನು ರೂಪಿಸಬೇಕು. ಫೆಬ್ರವರಿ ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆ. ಈ ದಿನದಂದು ಸರಳ ಪ್ರಯೋಗಗಳನ್ನ ಮಾಡೋದಕ್ಕೆ, ವಸ್ತು ಪ್ರದರ್ಶನಗಳನ್ನು ಆಯೋಜಿಸೋದಕ್ಕೆ, ವಿಜ್ಞಾನ ನಾಟಕಗಳಲ್ಲಿ ಭಾಗವಹಿಸೋದಕ್ಕೆ FLN ಮಕ್ಕಳಿಗೆ ಹೆಚ್ಚಿನ ಆದ್ಯತೆಯನ್ನು ನೀಡುವುದು. ಮಾರ್ಚ್ ತಿಂಗಳಲ್ಲಿ ಮಾಡಬೇಕಾಗಿರುವಂತಹ SA 2ರಲ್ಲಿ ಲಿಖಿತ ಪರೀಕ್ಷೆಯಲ್ಲಿ FLNನಲ್ಲಿ ಗುರುತಿಸಿಕೊಂಡಿದ್ದ ಎಲ್ಲ ಮಕ್ಕಳ ಗರಿಷ್ಠ ಭಾಗವಹಿಸುವಿಕೆಗೆ ಒತ್ತು ನೀಡುವುದರ ಬಗ್ಗೆ ಯೋಚಿಸುವುದು. ಈ ಬಗ್ಗೆ ಸಮಾಲೋಚನಾ ಸಭೆಯಲ್ಲಿ ವ್ಯಾಪಕವಾಗಿ ಚರ್ಚೆಯನ್ನು ಮಾಡಿ ನೀಲನಕ್ಷೆ, ಪ್ರಶ್ನೆ ಪತ್ರಿಕೆಗಳನ್ನು ತಯಾರಿಸಬಹುದಾಗಿರುತ್ತೆ. ಇನ್ನು ಮಾರ್ಚ್ ತಿಂಗಳು ಸಂಕಲನಾತ್ಮಕ ಮೌಲ್ಯಮಾಪನ 2. SA 2ನಲ್ಲಿ ಲಿಖಿತ ಪರೀಕ್ಷೆಯಲ್ಲಿ FLNನಲ್ಲಿ ಗುರುತಿಸಿಕೊಂಡಿದ್ದ ಎಲ್ಲ ಮಕ್ಕಳ ಗರಿಷ್ಠ ಭಾಗವಹಿಸುವಿಕೆಗೆ ಒತ್ತು ನೀಡುವುದು. ಈ ಬಗ್ಗೆ ಈಗಾಗಲೇ ಫೆಬ್ರವರಿ ತಿಂಗಳಲ್ಲೇ ಯೋಜನೆಯನ್ನು ಸಿದ್ಧಪಡಿಸ್ಕೊಂಡಿರ್ತೀವಿ. ಅದನ್ನು ಅನುಷ್ಠಾನಗೊಳಿಸೋದು ಮಾರ್ಚ್ ತಿಂಗಳಲ್ಲಿ. ಏಪ್ರಿಲ್ 2026 ಸಮುದಾಯದತ್ತ ಶಾಲೆ. ಶಾಲಾ ಹಂತದಲ್ಲಿ FLN ಅನುಷ್ಠಾನಕ್ಕಾಗಿ ಕೈಗೊಂಡ ವಿವಿಧ ಚಟುವಟಿಕೆಗಳು, ಮಕ್ಕಳ ಕೃತಿ ಸಂಪುಟ, ಕಾರ್ಯತಂತ್ರಗಳು, ಕಾರ್ಯಕ್ರಮಗಳ ಪ್ರದರ್ಶನ ಇದನ್ನೆಲ್ಲ ಹಮ್ಮಿಕೋಬೇಕು. ಇದರ ಜೊತೆಗೆ FLN ಸಾಧನಾ ಪ್ರಯತ್ನಗಳ ಕುರಿತು ಪೋಷಕರಿಂದ ಅಭಿಪ್ರಾಯ ಮಂಡನೆ. ಹೀಗೆ ಈ ಶೈಕ್ಷಣಿಕ ವರ್ಷದಲ್ಲಿ ಸಂಪೂರ್ಣವಾಗಿ ಶಾಲೆಯಲ್ಲಿರುವಂತಹ ಎಲ್ಲ ವಿದ್ಯಾರ್ಥಿಗಳು FLN ಸಾಧಿಸಲು ಪೋಷಕರ ಸಹಕಾರವನ್ನು ಪಡೆದು ಶಿಕ್ಷಕರು ಕಾರ್ಯನಿರ್ವಹಿಸಬೇಕು. ಕಾರ್ಯತಂತ್ರಗಳನ್ನು ರೂಪಿಸಿಕೊಂಡು ಅನುಷ್ಠಾನಗೊಳಿಸಿ ಯಶಸ್ವಿಯಾಗಲು ಈ ಕ್ರಿಯಾ ಯೋಜನೆಯನ್ನು ಸಲಹಾತ್ಮಕವಾಗಿ ರೂಪಿಸಿರುತ್ತಾರೆ.
ತಮ್ಮ ತಮ್ಮ ಶಾಲಾ ಪರಿಸರಕ್ಕೆ ತಕ್ಕಂತೆ ವಿದ್ಯಾರ್ಥಿಗಳ ಮಟ್ಟಕ್ಕೆ ಅನುಗುಣವಾಗಿ ಇನ್ನೂ ಉತ್ತಮವಾಗಿ ಯೋಜನೆಗಳನ್ನು ರೂಪಿಸಿಕೊಂಡು ಅನುಷ್ಠಾನಗೊಳಿಸಿ ಎಲ್ಲ ವಿದ್ಯಾರ್ಥಿಗಳು 100%ರಷ್ಟು FLN ಸಾಧಿಸಲು ಕ್ರಿಯಾ ಯೋಜನೆಯನ್ನು ರೂಪಿಸಿ ಅನುಷ್ಠಾನಗೊಳಿಸುವ ಬಗ್ಗೆ ಈ ಕ್ರಿಯಾ ಯೋಜನೆಯು ಪೂರಕವಾಗಿರುತ್ತದೆ. ಮುಂದಿನ ಸಂಚಿಕೆಯಲ್ಲಿ FLN ಕಲಿಕಾ ಫಲಗಳು ಹಾಗೂ ಅವುಗಳನ್ನು ಅನುಕೂಲಿಸಲು ಅನುಸರಿಸುವ ಕಾರ್ಯತಂತ್ರಗಳು, ಮುಖ್ಯ ಶಿಕ್ಷಕರ ಪಾತ್ರ ಹಾಗೂ ಶಾಲಾ ಹಂತದಲ್ಲಿ ನಿರ್ವಹಿಸಬೇಕಾದಂತಹ ದಾಖಲಾತಿಗಳು, ಕ್ಲಸ್ಟರ್ ಹಂತಕ್ಕೆ ನೀಡಬೇಕಾದ ನಮೂನೆ ಇನ್ನಿತರ ಮಾಹಿತಿಗಳ ಬಗ್ಗೆ ಚರ್ಚೆ ಮಾಡೋಣ. ಇನ್ನು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ತಕ್ಷಣವೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ.